ಅಮೆರಿಕದ ಕಡೆಯಿಂದ ಇರಾನ್ನ ನ್ಯೂಕ್ಲಿಯರ್ ಸೈಟ್ಸ್ ಮೇಲೆ ದಾಳಿಯಾದ್ಮೇಲೆ ಈಗ ಇರಾನ್ ಪ್ರತಿಕ್ರಿಯೆಯಾಗಿ ಸ್ಟ್ರೇಟ್ ಆಫ್ ಹಾರ್ಮುಜ್ ಅನ್ನ ಬಂದ್ ಮಾಡ್ತೀವಿ ಅಂತ ಹೇಳ್ತಿದೆ. ಇಲ್ಲಿ ಒಂದು ಕ್ಷಣ ನಿಲ್ಲಿ. ಸ್ಟ್ರೇಟ್ ಆಫ್ ಹಾರ್ಮುಜ್ ಅಂತ ಏನ್ ಗೊತ್ತಾ? ಪ್ರತಿದಿನ ಒಂದು ಕೋಟಿ ಎಪ್ಪತ್ತು ಲಕ್ಷ ಬ್ಯಾರೆಲ್ಗಿಂತ ಹೆಚ್ಚು ತೈಲ ಹೋಗೋ ದಾರಿ. ಇದು ಸಾಮಾನ್ಯ ದಾರಿ ಅಲ್ಲ, ಇದು ಜಗತ್ತಿನಲ್ಲೇ ಅತಿ ಮುಖ್ಯವಾದ ಎನರ್ಜಿ ಚೋಕ್ ಪಾಯಿಂಟ್. ಈ ಸ್ಟ್ರೇಟ್ ಬಂದಾದ್ರೆ ಸಮಸ್ಯೆ ಇರಾನ್ಗೂ ಮಾತ್ರ ಅಲ್ಲ, Saudi Arabia, Iraq, Kuwait, Qatar, U A E ಎಲ್ಲರ ಆಯಿಲ್ ಎಕ್ಸ್ಪೋರ್ಟ್ ಒಟ್ಟಿಗೆ ನಿಲ್ಲುತ್ತೆ. ಮತ್ತು ಆಯಿಲ್ ಎಕ್ಸ್ಪೋರ್ಟ್ ನಿಲ್ಲುತ್ತೆ ಅಂದ್ರೆ ಒಂದ್ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಜಗತ್ತಿನ ಗಾಡಿಯ ಇಂಜಿನ್ ಜಾಮ್. ಅದರ ಅರ್ಥ ಏನು? ಈ ಪರಿಣಾಮವನ್ನ ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಯೂ ತಪ್ಪಿಸ್ಕೊಳ್ಳೋಕಾಗಲ್ಲ. ಸ್ಟ್ರೇಟ್ ಆಫ್ ಹಾರ್ಮುಜ್ ಅನ್ನೋದು ಇರಾನ್ ಮತ್ತು ಒಮಾನ್ ನಡುವಿನ ಸುಮಾರು ಮೂವತ್ತೈದು ಕಿಲೋಮೀಟರ್ ಅಗಲದ ಒಂದು ಸಮುದ್ರ ದಾರಿ. ಈ ದಾರಿಯೇ ಪರ್ಷಿಯನ್ ಗಲ್ಫ್ ಅನ್ನು ಅರೇಬಿಯನ್ ಸಿ ಜೊತೆ ಕನೆಕ್ಟ್ ಮಾಡುತ್ತೆ. ಅರಬ್ ದೇಶಗಳು ತಮ್ಮ ತೈಲವನ್ನು ಜಗತ್ತಿಗೆ ಕಳಿಸೋದು ಇದೇ ದಾರಿಯಿಂದ. ನಂಬ್ತೀರಾ? ಜಗತ್ತಿನ ಒಟ್ಟು ಆಯಿಲ್ ಸಪ್ಲೈಯಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಶೇಕಡ ಆಯಿಲ್ ಪ್ರತಿದಿನ ಇದೇ ದಾರಿಯಿಂದ ಹೋಗುತ್ತೆ. ಇರಾನ್ ಜೋರಾಗಿ, ಬಲವಂತವಾಗಿ ಈ ಸ್ಟ್ರೇಟ್ ಅನ್ನ ಬಂದ್ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಪ್ರತಿದಿನ ಸುಮಾರು zero point five billion dollar ಮೌಲ್ಯದ ಆಯಿಲ್ ಜಗತ್ತಿಗೆ ಸಪ್ಲೈ ಆಗಲ್ಲ. ತಿಂಗಳ ಲೆಕ್ಕ ಹಾಕಿದ್ರೆ ಸುಮಾರು ನಲವತ್ನಾಲ್ಕು ಬಿಲಿಯನ್ ಡಾಲರ್. ಮತ್ತು ಇದು ಆಯಿಲ್ಗೂ ಮಾತ್ರ ಸೀಮಿತ ಅಲ್ಲ. ಖತರ್ನ L N G, liquefied natural gas ಕೂಡ ಇದೇ ದಾರಿಯಿಂದ ಎಕ್ಸ್ಪೋರ್ಟ್ ಆಗುತ್ತೆ. ಅದು ಕೂಡ ನಿಲ್ಬಿಟ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಭಾರಿ ಬೆಲೆ ಏರಿಕೆ. ಅಮೆರಿಕ, ರಷ್ಯಾ ಹೋಲುವ ಬೇರೆ ಆಯಿಲ್ ಉತ್ಪಾದಕ ದೇಶಗಳ ಮೇಲೆ ಡಿಮ್ಯಾಂಡ್ ಇಪ್ಪತ್ತರಿಂದ ಮೂವತ್ತು ಶೇಕಡಾ ತನಕ ಏರುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಆಯಿಲ್ ಪ್ರೈಸ್ಗಳು ತಕ್ಷಣವೇ ಬ್ಯಾರೆಲ್ಗೆ ನೂರ ಐವತ್ತರಿಂದ ಇನ್ನೂರು ಡಾಲರ್ ತನಕ ಹೋಗ್ಬೋದು. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಎಲ್ಲದರ ಬೆಲೆ ಜಗತ್ತಿನಾದ್ಯಂತ ಒಂದೇ ಸಾರಿ ಸ್ಪೈಕ್. ಆದ್ರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಇದೆ. ನಿಜವಾಗಿಯೂ ಇರಾನ್ ಈ ಮೂವತ್ತೈದು ಕಿಲೋಮೀಟರ್ ಅಗಲದ ಸಮುದ್ರ ದಾರಿಯನ್ನ ಬಂದ್ ಮಾಡಬಲ್ಲದ, ಅಥವಾ ಇದು ಕೇವಲ ಬೆದರಿಕೆಯ? ಇತಿಹಾಸ ನೋಡಿದ್ರೆ ಒಂದು ಪ್ಯಾಟರ್ನ್ ಸ್ಪಷ್ಟ. ಇರಾನ್ ಹಲವಾರು ಬಾರಿ ಸ್ಟ್ರೇಟ್ ಆಫ್ ಹಾರ್ಮುಜ್ ಬಂದ್ ಮಾಡ್ತೀನಿ ಅಂತ ಹೇಳಿದೆ. ಆದ್ರೆ ಒಮ್ಮೆಯೂ ಸಂಪೂರ್ಣವಾಗಿ ಬಂದ್ ಮಾಡಿಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಕೂಡ ಇವತ್ತಿನಂತೆಯೇ ಭಾರಿ ಟೆನ್ಷನ್ ಇತ್ತು. ಯುಎಸ್ ಮತ್ತು ಇರಾನ್ ವಾರ್ಶಿಪ್ಗಳ ನಡುವೆ ಸ್ಟ್ರೇಟ್ ಆಫ್ ಹಾರ್ಮುಜ್ ನಲ್ಲಿ ಕಾನ್ಫ್ಲಿಕ್ಟ್ ಆಯ್ತು. ಆಗ ಇರಾನ್ ಹೇಳ್ತು, ನಮ್ಮೇಲೆ ದಾಳಿಯಾದ್ರೆ ಸ್ಟ್ರೇಟ್ ಬಂದ್ ಮಾಡ್ತೀವಿ. ಮಾರ್ಕೆಟ್ನಲ್ಲಿ ಪ್ಯಾನಿಕ್ ಆಯ್ತು. ಆದ್ರೆ ಸ್ಟ್ರೇಟ್ ಬಂದ್ ಆಗ್ಲಿಲ್ಲ. ಎರಡ್ ಸಾವಿರದ ಹನ್ನೊಂದು ಮತ್ತು ಹನ್ನೆರಡು ಅಮೆರಿಕ ಇರಾನ್ ಮೇಲೆ ಆಯಿಲ್ ಎಕ್ಸ್ಪೋರ್ಟ್ಗೆ ಸಂಬಂಧಿಸಿದಂತೆ ಸ್ಯಾಂಕ್ಷನ್ಗಳನ್ನ ಹಾಕಿತು. ಇರಾನ್ ಮತ್ತೆ ಅದೇ ಬೆದರಿಕೆ. ಅಮೆರಿಕ ಒಂದೇ ಮಾತು ಹೇಳ್ತು, "This is an act of war." ಫಲಿತಾಂಶ, ಸ್ಟ್ರೇಟ್ ಬಂದ್ ಆಗ್ಲಿಲ್ಲ, ನೇವಲ್ ಎಕ್ಸರ್ಸೈಸ್ಗಳು ಮಾತ್ರ. ಎರಡ್ ಸಾವಿರದ ಹತ್ತೊಂಬತ್ತು ಅಮೆರಿಕ ಐಆರ್ಜಿಸಿಯನ್ನು ಟೆರರಿಸ್ಟ್ ಗ್ರೂಪ್ ಅಂತ ಘೋಷಿಸಿತು. ಇರಾನ್ ಒಂದು ಟ್ಯಾಂಕರ್ ಡಿಟೈನ್ ಮಾಡಿತು. ಯುಎಸ್ನ ಆರ್ ಕ್ಯೂ ಫೋರ್ ಡ್ರೋನ್ ಅನ್ನ ಕೆಡವಿತು. ಆದ್ರೆ ಸ್ಟ್ರೇಟ್ ಇನ್ನೂ ಓಪನ್. ಕೇವಲ ಹತ್ತೊಂಬತ್ತು ನೂರ ಎಂಬತ್ತರ ಇರಾನ್ ಇರಾಕ್ ಯುದ್ಧದ ಸಮಯದಲ್ಲಿ ಇರಾನ್ ಕುವೈಟ್ ಟ್ಯಾಂಕರ್ಗಳ ಮೇಲೆ ದಾಳಿ ಮಾಡಿತು. ಅಮೆರಿಕ ಮಧ್ಯ ಬಂತು. ಯುಎಸ್ ನೇವಿ ಕುವೈತ್ ಶಿಪ್ಗಳಿಗೆ ಎಸ್ಕಾರ್ಟ್ ನೀಡಿತು. ಆ ಸಮಯದಲ್ಲೂ ಕೂಡ ಸ್ಟ್ರೇಟ್ ಆಫ್ ಹಾರ್ಮುಜ್ ಸಂಪೂರ್ಣವಾಗಿ ಬಂದಾಗ್ಲಿಲ್ಲ. ಅಂದ್ರೆ ಒಂದೇ ವಿಷಯ ಕ್ಲಿಯರ್, ಪ್ರತಿ ದೊಡ್ಡ ಕಾನ್ಫ್ಲಿಕ್ಟ್ ನಲ್ಲಿ ಇರಾನ್ ಬೆದರಿಕೆ ಹಾಕುತ್ತೆ. ಆದ್ರೆ ವಾಸ್ತವದಲ್ಲಿ ಸ್ಟ್ರೇಟ್ ಆಫ್ ಹಾರ್ಮುಜ್ ಬಂದ್ ಮಾಡೋದು ಇರಾನ್ಗೆ ಸಾಧ್ಯವೇ ಇಲ್ಲ. ಏಕೆಂದ್ರೆ ಅದು ಅಂತಾರಾಷ್ಟ್ರೀಯ ಕಾನೂನಿಗೆ ವಿರುದ್ಧ ಮಾತ್ರ ಅಲ್ಲ, ಅದರಿಂದ ಇರಾನ್ಗೆ ಅತಿ ದೊಡ್ಡ ನಷ್ಟ.